ಬಾಗಲಕೋಟೆ ಜಿಲ್ಲೆ ಹುನಗುಂದ ಪಟ್ಟಣದ ಮಹಾಂತನಗರದ ಶ್ರೀಶಿವಮಾರುತಿ ದೇವಸ್ಥಾನದ ಜಾತ್ರಾಮಹೋತ್ಸವದ ಅಂಗವಾಗಿ ದಿನಾಂಕ ಆಗಸ್ಟ್ 3, 2025ರಂದು ಜರುಗಿದ ರಂಗೋಲಿ ಸ್ಪರ್ಧೆಯಲ್ಲಿ ವಿಜೇತ ಸ್ಪರ್ಧಾ ಮಕ್ಕಳ ಹಾಗೂ ದಿನಾಂಕ ಆಗಸ್ಟ್ 4, 2025ರಂದು ಜರುಗಿದ 18 ವರ್ಷದೊಳಗಿನ ಮಕ್ಕಳ ಭಕ್ತಿಗೀತೆ ಮತ್ತು ಭಾವಗೀತೆ ಗಾಯನ ಸ್ಪರ್ಧೆ ಹಾಗೂ ವಿಜೇತ ಮಕ್ಕಳ ಬಹುಮಾನ ವಿತರಣಾ ಕಾರ್ಯಕ್ರಮವು ಸಂಜೆ 8 ಗಂಟೆಗೆ ದೇವಸ್ಥಾನದಾವರಣದಲ್ಲಿ ಶ್ರೀಅಮರೇಶ್ವರ ದೇವರು ಗಚ್ಚಿನಮಠರ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಅತಿಥಿ ಗಣ್ಯಮಾನ್ಯರ ಉಪಸ್ಥಿತಿಯಲ್ಲಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಸಮಾಜ ಸೇವಕರಾದ ಮಂಜುನಾಥ ಕಿರಸೂರರು ಪ್ರಾಸ್ತಾವಿಕ ಪರ ಹಾಗೂ ಸರಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಚಾರ್ಯರಾದ ಶ್ರೀಮತಿ ಗಾಯತ್ರಿ ದಾದ್ಮಿ, ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಾದ ಶರಣಪ್ಪ ಹೂಲಗೇರಿ ಹಾಗೂ ಮಾಜಿ ಸೈನಿಕರಾದ ವಿಜಯದಳವಾಯಿ ಹಾಗೂ ಶಿಕ್ಷಕರಾದ ಬಸವರಾಜ ಮಠರು ಅತಿಥಿಗಳ ಪರ ಹಾಗೂ ಶ್ರೀಗಳು ಆಶೀರ್ವಚನ ಪರ ಮಾತನಾಡಿ, ಶ್ರೀಶಿವಮಾರುತಿ ದೇವಸ್ಥಾನದ ಸೇವಾ ಸಮಿತಿಯವರು ಸ್ವಯಂ ಸೇವಕರಾಗಿ ನಿಸ್ವಾರ್ಥ ಶ್ರದ್ಧಾಭಕ್ತಿ ಸೇವೆಯಿಂದ ಹಾಗೂ ಪ್ರತಿವರ್ಷವೂ ಭಕ್ತರ ತನು ಮನ ಧನದ ಸಹಾಯದಿಂದ ಯಶಸ್ವಿ ಜಾತ್ರಾ ಮಹೋತ್ಸವ ಜರುಗುತ್ತಿರುವುದಕ್ಕೆ ಹರ್ಷ ವ್ಯಕ್ತಪಡಿಸಿದರು. ಏತನ್ಮಧ್ಯೆ ರಂಗೋಲಿ ಸ್ಪರ್ಧೆ ಹಾಗೂ ಗಾಯನ ಸ್ಪರ್ಧೆಗಳಿಗೆ ಬಹುಮಾನದ ಧನಸಹಾಯ ಮಾಡಿದ ದಾನಿಗಳಿಗೆ ಧನ್ಯವಾದಗಳು ಸಲ್ಲಿಸಿದರು. ನಂತರ ಮಾರುತಿ ದೇವಸ್ಥಾನದ ಸ್ಥಾಪನೆಯಿಂದ ಮತ್ತು ಜಾತ್ರಾ ಮಹೋತ್ಸವ ಏರ್ಪಡಿಸುವುದರಿಂದ ಭಕ್ತರಲ್ಲಿ ದೇವರ ಪರ ಭಯ ಮತ್ತು ಶ್ರದ್ಧಾಭಕ್ತಿ ಭಾವ ಬೆಳೆಯಲು ಸಾಧ್ಯವಾಗುತ್ತದೆ ಎಂದರು. ನಂತರ ಈ ರೀತಿಯ ಭಕ್ತಿ, ದೇಶಭಕ್ತಿ, ಭಾವಗೀತೆ ಗಾಯನ ಸ್ಪರ್ಧೆಗಳನ್ನು ಏರ್ಪಡಿಸಿ ಮುದ್ದು ಮಕ್ಕಳಲ್ಲಿ ಸೃಜನಶೀಲ ಪ್ರತಿಭೆಗಳನ್ನು ಹೊರಹಾಕಲು ಈ ರೀತಿಯ ಚಿಕ್ಕ ವೇದಿಕೆಗಳಲ್ಲಿ ಸಂವಹನದ ಕಲೆ ಕಲ್ಪಿಸಿದಾಗ ಮುಂದೆ ಆ ಮಕ್ಕಳು ಧೀಮಂತ ನಾಯಕತ್ವದ ಗುಣಗಳು ಬೆಳೆಸಿಕೊಳ್ಳಲು ಸಹಾಯಕಾರಿಯಾಗುತ್ತವೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಹಾಗೂ ಒಳ್ಳೆಯಾಚಾರ, ಸಂಸ್ಕೃತಿ, ಸಂಸ್ಕಾರ ಬೆಳೆಯಲು ಸಾಧ್ಯವಾಗುತ್ತದೆ. ಹಾಗಾಗಿ ಮಕ್ಕಳಿಗೆ ಮೊಬೈಲಗೀಳಿನಿಂದ ಹೊರಗಿರಿಸಿ ತಲೆ ತಗ್ಗಿಸಿ ಪುಸ್ತಕೋದುವ ಹವ್ಯಾಸ ಬೆಳೆಸಿದರೆ ತಲೆ ಎತ್ತಿ ಬದುಕಲು ಸಾಧ್ಯವಾಗುತ್ತದೆ. ಆ ಬೆನ್ನಲೆಯಲ್ಲಿ ಮಕ್ಕಳ ತಂದೆ ತಾಯಿಗಳು ದೇವಸ್ಥಾನಗಳಲ್ಲಿ ದೇವರನ್ನು ಭಕ್ತಿಯಿಂದ ಸ್ಮರಿಸಿ ಮನಶಾಂತಿ ಪಡೆಯಲು ಸಾಧ್ಯವಾಗದು. ಪರೋಪಕಾರ, ದಾನ, ಸಹಕಾರವೇ ಸಾರ್ಥಕ ಜೀವನ ಸಾಧನವಾಗಿದೆ. ಹಾಗಾಗಿ ಆ ಒಂದು ಭಕ್ತಿ ಭಾವ ಬೆಳೆಸಿಕೊಳ್ಳಲು ಮುಂದಾಗಬೇಕೆಂದು ಕಿವಿಮಾತು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಸಾಹಿತಿಗಳಾದ ಎಸ್ಕೆ ಕೊನೆಸಾಗರ, ಸಿದ್ಧಲಿಂಗಪ್ಪ ಬೀಳಗಿ, ನಿವೃತ್ತ ಶಿಕ್ಷಕರಾದ ಎಕೆ ಉಪನಾಳ, ವಕೀಲರ ಸಂಘದ ಉಪಾಧ್ಯಕ್ಷರಾದ ವೀರನಗೌಡ ಬಂಡಿ, ಮುಖಂಡರಾದ ಮಹಾಂತೇಶ ಪರೋತಿ, ವೆಂಕನಗೌಡ ದಾದ್ಮಿ, ದೇವಸ್ಥಾನ ಸಮಿತಿಯ ಸದಸ್ಯರಾದ ಸಂಗಣ್ಣಾವಾರಿ ಸೇರಿ ಇತರರು ವೇದಿಕೆ ಅಲಂಕರಿಸಿದ್ದರು. ಹಾಗೂ ದೇವಸ್ಥಾನದ ಸರ್ವಪದಾಧಿಕಾರಿಗಳು ಹಾಗೂ ಶ್ರೀ ಶಿವಮಾರುತಿಯ ಸದ್ಭಕ್ತರು ಉಪಸ್ಥಿತರಿದ್ದರು. LOK NAYAKA Kannada news bureau report, Hungund.
ಬಹುಮಾನವನ್ನು ಸಹಿತ ವಿತರಣೆ ಮಾಡತಕ್ಕಂಥ ಕಾರ್ಯಕ್ರಮವನ್ನು ಸಹಿತ ನಾವು ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಗೀತಗಾಯನ ಸ್ಪರ್ಧೆ ಪ್ರಥಮ ಬಹುಮಾನ 1001 ರೂಪಾಯಿಯನ್ನ SM Kambalimath ಶಿಕ್ಷಕರು, ಹುಚ್ಚೇಶ್ವರ ಪ್ರೌಢಶಾಲೆ ಕಮತಿಯವರು ಕೊಡಮಾಡಿದ್ದಾರೆ. ದ್ವಿತೀಯ ಬಹುಮಾನವನ್ನ 751 ರೂಪಾಯಿ ಪ್ರಭು ಸುಳಿಬಾವಿ ಶಿಕ್ಷಕರು, ಷಣ್ಮುಖೇಶ್ವರ ಪ್ರೌಢಶಾಲೆ ಗಟ್ಟಿಗನೂರು ಇವರು ಕೊಡಮಾಡಿದ್ದಾರೆ. ತೃತೀಯ ಬಹುಮಾನವನ್ನ 501 ರೂಪಾಯಿ ಸಂಗಣ್ಣ ಜಿ ಪೈಲ, ಶೃಂಗಾರ ಫೋಟೋ ಸ್ಟುಡಿಯೋ ಇವೆಲ್ಲರೂ ಸಹಿತ ಈ ಬಹುಮಾನಗಳನ್ನ ಕೊಡಮಾಡಿದ್ದಾರೆ. ಈ ಬಹುಮಾನಗಳು ಯಾರ ಮಡಿಲಿಗೆ ಹೋಗ್ತಾವ ಅನ್ನೋದನ್ನ ನಮ್ಮ ನ್ಯಾಯ ನಿರ್ಣಾಯಕರು ಈ ಕಾರ್ಯಕ್ರಮವನ್ನು ಆಲಿಸಬೇಕು. ಇವಾಗ 5 ದಿನಗಳಿಂದ ನಮ್ಮ ಕಮಿಟಿಯವರು ಬಹಳಷ್ಟು ಶ್ರಮಪಟ್ಟು, ಅಂದ್ರ ಎಲ್ಲಿ ಊರು ಬಿಟ್ಟು ನಮ್ಮ ಏರಿಯಾ ಬಿಟ್ಟು ಬೇರೆ ಕಡೆ ಹೋಗಿಲ್ಲ, ನಮ್ಮ ಏರಿಯಾದಲ್ಲೇ ಪ್ರತಿ ಮನೆ ಮನೆಗೆ ಅಡ್ಡಾಡಿ ತಾವು ನಮ್ಮ ಭಕ್ತಾದಿಗಳು ಅವ್ರು ಎಷ್ಟು ಕೊಡ್ತಾರೋ ಅಷ್ಟರಲ್ಲೇ ತಮ್ಮ ದೇಣಿಗೆಯನ್ನು ತೆಗೆದುಕೊಂಬಂದು ಮಧ್ಯಾಹ್ನ ಹೊತ್ತಿಗೆ ಇವತ್ತು ಪ್ರತಿ ವರ್ಷದಂತೆ ಇಂದು ಮಧ್ಯಾಹ್ನ ದಾಸೋಹ ಕಾರ್ಯಕ್ರಮವನ್ನ ಇಟ್ಟಿದ್ರು. ಅದು ಬರೀ ದಾಸೋಹ ಆಗಿರ್ಲಿಲ್ಲ, ಮಹಾ ದಾಸೋಹ ಆಗಿ ಮಾರ್ಪಟ್ಟಿದೆ. ಅಂದ್ರೆ ನೀವೆಲ್ಲರೂ ಕೊಟ್ಟಂತ ಸಹಾಯ ಸಹಕಾರ, ನಾವು ನಮ್ಮ ಕಮಿಟಿಯವರು ಪಟ್ಟಂತ ಶ್ರಮ ಫಲಪ್ರದವಾಗಿದೆ ಅಂತಂದ್ರೆ ಹೇಳಲಿಕ್ಕೆ ತಪ್ಪಾಗ್ಲಿಕ್ಕಿಲ್ಲ ಬಂಧುಗಳೇ. ಕೊಡ್ತಾ ಇರುವ ಪ್ರತಿಯೊಂದು ಸಹಾಯ ಸಹಕಾರನೂ ಸಹಿತ ವ್ಯರ್ಥ ಮಾಡೋಕೆ ಬಿಡೋದಿಲ್ಲ ನಮ್ಮ ಕಮಿಟಿಯವರು. ಅದಕ್ಕೆಲ್ಲದಕ್ಕೂ ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನ ನಮ್ಮ ಗುಡಿಯ ರಕ್ಷಣೆ ಮಾಡೋದ್ರ ಜೊತೆಗೆ ನಿಮ್ಮ ಸಹಾಯ ಸಹಕಾರವನ್ನ ಹೆಚ್ಚಿನ ಪ್ರಮಾಣದಲ್ಲಿ ನಿರೀಕ್ಷೆಯನ್ನ ಮಾಡ್ತಕ್ಕಂಥವ್ರು ನಮ್ಮ ಕಮಿಟಿಯವರು.
ಬಸವೇಶ್ವರ ಪರಮೇಶ್ವರ ಜಗದೀಶ್ವರ ಕಲಬುರಗಿ ಶ್ರೀ ಶರಣ ಬಸವೇಶ್ವರ. ಹರಳಗುಂಡಗಿಯಲ್ಲಿ ನಿನ್ನಯ ಜನನ, ಹರಳಗುಂಡಗಿಯಲ್ಲಿ ನಿನ್ನಯ ಜನನ. ಚಾಲುಕ್ಯ ಮನೆತನಕ್ಕೆ ನೀನಾದೆ ಕಿರಣ, ಚಾಲುಕ್ಯ ಮನೆತನಕ್ಕೆ ನೀನಾದೆ ಕಿರಣ. ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ. ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ.
ಶುಭ ಸಂಜೆ. ನನ್ನ ಹೆಸರು ಆದ್ಯ ರಾಘವೇಂದ್ರ ಕಳಸ. ನಾನು ಮೂರನೆಯ ತರಗತಿಯಲ್ಲಿ ಓದುತ್ತಿದ್ದೇನೆ. ಇರುವುದು ಭಕ್ತಿಗೀತೆ. ಪಂಡರಾಪುರವೆಂಬ ದೊಡ್ಡ ನಗರ, ಅಲ್ಲಿ ವಿಠೋಬನೆಂಬ ದೊಡ್ಡ ಸಾಹುಕಾರ.
ಪಂಡರಾಪುರವೆಂಬ ದೊಡ್ಡ ನಗರ, ಅಲ್ಲಿ ವಿಠೋಬನೆಂಬ ದೊಡ್ಡ ಸಾಹುಕಾರ. ವಿಠೋಬನಿರುವುದು ನದಿ ತೀರ, ವಿಠೋಬನಿರುವುದು ನದಿ ತೀರ, ಅಲ್ಲಿ ಪಂಡರಿ ಭಜನೆ ವ್ಯಾಪಾರ. ಪಂಡರಾಪುರ ಪಾಂಡುರಂಗ, ನಮ್ಮ ಬಂಧು ನೀನೆ ಬಳಗ ನೀನೆ, ತಂದೆ ನೀನೆ ತಾಯಿ ನೀನೆ ಪಾಂಡುರಂಗ, ನಮ್ಮ ಬಂಧು ನೀನೆ ಬಳಗ ನೀನೆ ಪಾಂಡುರಂಗ. ಭಕ್ತರ ಪೋಷಕ ಪಾಂಡುರಂಗ, ಭಕ್ತರ ಪೋಷಕ ಪಾಂಡುರಂಗ, ನಮ್ಮ ಮುಕ್ತಿದಾಯಕ ಪಾಂಡುರಂಗ. ಪಂಡರಾಪುರವೆಂಬ ದೊಡ್ಡ ನಗರ, ಅಲ್ಲಿ ವಿಠೋಬನೆಂಬ ದೊಡ್ಡ ಸಾಹುಕಾರ.
ಮಾರ್ಗ ತೋರಿದ ಸಂತನೇ, ಶಿವನ ಯೋಗ ಮಂದಿರಕ್ಕೆ ಮಾರ್ಗ ತೋರಿದ ಸಂತನೇ, ತಪಿಸಿ ಹಾಸಿದ ಒಡಲಿಗೆ ಇಳಿದು ಬಂದ ದೇವನೇ, ಬಂದ ದೇವನೇ. ಇಜಂತರ ವಿಮಲ ಪಾದಕ್ಕೆ ವಿನಯದಿಂದಲೇ ಬಾಗುವೆ, ಮಧುರ ಮನವನ್ನು ನೀಡುವೆ. ವಚನವೋಲೆಯ ಬೆನ್ನಿಗಿಟ್ಟು ನಾಡ ಸುತ್ತಿದ ಶರಣನೇ.
ನನ್ನ ಹೆಸರು ಶ್ರಾವಣಿ ಎಸ್ ಬೆನಗಿ. ನಾನು ಹಾಡುತ್ತಿರೋ ಗೀತೆ ಭಾವಗೀತೆ. ಭೂಪೇಶ್ರೀ ತಾಳ್ ಕೇರ್ವಾ. ಈ ಗೀತೆಯನ್ನು ಬರೆದ ಕವಿ NS Lakshminarayan Bhat. ಬಾಬಾ ಓ ಬೆಳಕೆ ಕರಿನ ಸೀಳಿ ನೆಲಕ್ಕೆ, ಬಾಬಾ ಓ ಬೆಳಕೆ ಕರಿನ ಸೀಳಿ ನೆಲಕ್ಕೆ, ನೀನಿಲ್ಲದೆ ಬಾಳಲ್ಲಿದೆ, ನೀನಿಲ್ಲದೆ ಬಾಳಲ್ಲಿ.
ಧರ್ಮ ಒಂದೇ, ಒಂದೇ ತಾಯಿ ಮಕ್ಕಳು ನಾವುಗಳು, ಅಣ್ಣ ತಮ್ಮ ಅಕ್ಕ ತಂಗಿ ಬಂಧುಗಳು, ಜಾತಿ ಒಂದೇ ಧರ್ಮ ಒಂದೇ, ಒಬ್ಬರ ಕಣ್ಣೀರ. ದೇವ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು.
ಸ್ಟ್ಯಾಂಡರ್ಡ್ ಬೆಳಗಾವಿ ಜಿಲ್ಲಾದಾಗ ಬೈಲಹೊಂಗಲ್ ತಾಲೂಕು ಪೈಕಿ ಸಂಗೊಳ್ಳೊಂದು ಸಣ್ಣ ಹಳ್ಳಿ ಕಿತ್ತೂರ್ ನಾಡಾಗ, ಒಂದು ಗಣ್ಣವ್ರ ಮನೆಯಾಗ, ಮಹಾತಾಯಿ ಕೆಂಚವನ್ ಹೊಟ್ಯಾಗ, ಜಾತಿ ಲಿಂಗರಾಯನ ಕುರುಬನುವಾಗ, ವಾಲ್ಕಿ ಕಾರ್ಕೇತ ಅವರ ಬಸುಕಾಗ, ಪ್ರೀತಿ ಮಲ್ಲಪ್ರಭಾ ನದಿಯಾಗ ಕುಲಕರ್ಣಿ ಬಾಳಣ್ಣ ಡೊಣ್ಣಾಗ ಹೇಳ್ತಾನಾಗ, ಒಳಗೆಂದೊಳಗ ಗಂಡು.
ನಾನು ಭಕ್ತಿಗೀತೆಯನ್ನು ಹಾಡುತ್ತಿದ್ದೇನೆ. ರಾಗ ಪಡದೀಪ್, ತಾಳ ಭಜಂಟೇಕ.
ನೀನು ಎಷ್ಟನೇ?
First PU, second PUC.
ಎಷ್ಟು?
ಬಸವಾರ್ಯ ನಿಮ್ಮೆಡೆಗೆ ನಾ ಬಂದೆ, ಶ್ರೀ ಬಸವಾರ್ಯ ನಿಮ್ಮೆಡೆಗೆ ನಾ ಬಂದೆ, ಗತಿಗಾನಬೇಕೆಂದು ನಾ ಓಡಿ ಬಂದೆ, ಗತಿಗಾನಬೇಕೆಂದು ನಾ ಓಡಿ ಬಂದೆ.
ಕಂಡೇ ನಾ ನಾ ದೇವರ ಕಂಡೆ, ನಿಜ ದೇವರ ಕಂಡೆ, ದೇವರ ದೇವ ನಿಜ ದೇವರ ಕಂಡೆ. ನನ್ನ ಬಾಳಿನ ದೇವರು ಗುರು ಪುಟ್ಟರಾಜರು, ನನ್ನ ಬಾಳಿನ ದೇವರು ಗುರು ಪುಟ್ಟರಾಜರು. ಇವರೇ ನನ್ನ ಹೃದಯ ಗದ್ದಿಗೇರಿ ಪೂಜೆಗೊಂಡವರು, ಇವರೇ ನನ್ನ ಹೃದಯ ಗದ್ದಿಗೇರಿ ಪೂಜೆಗೊಂಡವರು. ಕಂಡೇ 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 ನಾ ನಾ ದೇವರ ಕಂಡೆ, ನಿಜ ದೇವರ ಕಂಡೆ, ದೇವರ ದೇವ ನಿಜ ದೇವರ ಕಂಡೆ. ಗುರು ಪುಟ್ಟರಾಜರು ಇವರೇ ನನ್ನ ಹೃದಯ ಗದ್ದಿಗೇರಿ ಪೂಜೆಗೊಂಡವರು. ಕಂಡೇ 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 ನಾ ನಾ ದೇವರ ಕಂಡೆ, ನಿಜ ದೇವರ ಕಂಡೆ. ದೇವ ಮಾದೇವ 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 ಮಾದೇವ. ಆ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮಾಲೆ ದುಂಡು ಮಲ್ಲಿಗೆ.
ಕಾರ್ಯಕ್ರಮದ ಬರಲೇಬೇಡ ಅಂತ ನಮ್ಮ ಮನ್ಯಾಗ ಕೂತಿದ್ದೀನಿ ರೀ. ಕಂಠದಿಂದ ಭಕ್ತಿ ಗೀತೆಗಳು, ದೇಶಭಕ್ತಿ ಗೀತೆಗಳು, ಈ ಗಾಯನ ಸ್ಪರ್ಧೆಯಲ್ಲಿ ಭಾವಗೀತೆಗಳನ್ನು ಸವಿಯನ್ನ ಉಣಬಡಿಸಿದ್ರು ಎಲ್ಲರಿಗೂ. ಯಾಕೆ ಇದು ಇನ್ನೊಂದು ನಾನು ಸಣ್ಣ ಸಲಹೆ, ಅದನ್ನು ತಗೊಳ್ಳೋದು ಬಿಡುದು ಅವ್ರಿಗೆ ಬಿಟ್ಟಿದ್ದು. ಸಣ್ಣ ಹುಡುಗರಿಗೆ ಬ್ಯಾರೆ ಮಾಡ್ರಿ, ಸ್ವಲ್ಪ ದೊಡ್ಡವ್ರಿಗೆ ಬ್ಯಾರೆ ಮಾಡ್ರಿ. ಸಣ್ಣ ಹುಡುಗರು ಅದಾವ ಪಾಪ. How he is going to present it.
ಯಾಕಂದ್ರೆ ಸಣ್ಣ ಮಗುರಿ ಅದು. ಆ ಹುಡುಗರ ಜೊತೆ ನಾವು ದೊಡ್ಡ ಹುಡುಗರನ್ನ ಕಂಪೇರ್ ಮಾಡಕ್ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಈ ಸಲಹೆ ಸ್ವೀಕಾರ ಮಾಡೋದು ಬಿಡುದು ಆಯೋಜಕರಿಗೆ ಬಿಟ್ಟದ್ದು. ಸಣ್ಣ ಮಕ್ಕಳಿಗೆ ಒಂದು ಬೇರೆ ಮಾಡ್ರಿ. ಇದ ಪ್ರೈಸ್ಗಳನ್ನ ಒಡೆದಾಕ್ರಿ, ಇದ ಪ್ರೈಸ್ಗಳನ್ನ ಒಡೆದಾಕ್ರಿ. ಸಣ್ಣ ಮಕ್ಕಳಿಗೆ ಒಂದು ಮಾಡ್ರಿ. ಆಮೇಲೆ ಹೈಸ್ಕೂಲ್ ಸೆಕ್ಷನ್ ಇಂದ PU ಮಕ್ಕಳಿಗೆ ಒಂದು ಮಾಡ್ರಿ. ಅಂದ್ರೆ ಅದ್ರದ್ದು ಗಮ್ಮತ್ತು ಬೇರೆ ಇರುತ್ತೆ. ನೋಡಿಲ್ಲ, ಬರಕ್ಕಾಗಿಲ್ಲ ನನಗೆ. ಸ್ಪರ್ಧೆಗಳನ್ನ ಆಯೋಜಿಸುವುದರ ಮೂಲಕವಾಗಿ ವಿದ್ಯಾರ್ಥಿಗಳಲ್ಲಿ ಅಂದ್ರೆ ಮಕ್ಕಳ ಮುದ್ದು ಮಕ್ಕಳಲ್ಲಿ ಹುದುಗಿರ್ತಕ್ಕಂತಹ ಒಂದು ಸೃಜನಶೀಲತೆಯನ್ನ ಇಂಥ ಸಣ್ಣ ಪುಟ್ಟ ವೇದಿಕೆಗಳಲ್ಲಿ ನಾವು ಮಾಡಿಕೊಡುವುದರ ಮೂಲಕವಾಗಿ ರಸದ ಔತಣವನ್ನ ಎಲ್ಲರ ಮನ್ಯಾಗ ಕುಂತವ್ರು ಎಲ್ಲರೂ ಎದ್ದಾಗಿ ಮಾತು ಹೇಳ್ತಾ ಇದ್ದೇನೆ. ಸ್ಪರ್ಧೆಗಳನ್ನ ನಾವು ಆಯೋಜಿಸುವುದರ ಮೂಲಕವಾಗಿ ವಿದ್ಯಾರ್ಥಿ ದಶೆಯಿಂದ ಅಂದ್ರೆ ಸಣ್ಣ ಮಕ್ಕಳ ದಶೆಯಿಂದ, ವಿದ್ಯಾರ್ಥಿ ದಶೆಯಿಂದಲೇ leadership qualities are going to develop. ಗೊತ್ತೋ ಗೊತ್ತಿಲ್ಲದ ಹಾಗೆಯೇ ವಿದ್ಯಾರ್ಥಿಗಳಲ್ಲಿ ಸಂವಹನಶೀಲತೆ, ಐ ಕಾಂಟ್ಯಾಕ್ಟ್, ಐಸ್ ಬ್ರೇಕಿಂಗ್ ಎಲ್ಲವೂ ಆರಂಭಗೊಳ್ಳುತ್ತೆ ಮಕ್ಕಳಲ್ಲಿ. ಆ ಮಗು ಮುಂದೆ ಹಿಂದೆ ನೋಡಲ್ರಿ, ಮುಂದೆ ನೋಡ್ತಿರ್ತಾನೆ, ಮುಂದೆ ನೋಡ್ತಿರ್ತಾನೆ, ಓಡ್ತಾ ಇರ್ತಾನೆ. ಅವ ಮುಂದೆ ಒಬ್ಬ ಧೀಮಂತ ನಾಯಕನಾಗಿ ಬೆಳೀತಾ ಇದ್ದಾನೆ. ನಾವು ಈಗಿದ್ದ ಆ ಹುಡುಗ ಹೆಂಗಲ್ಲ, ಹುಡುಗರು ರೆಡ್ಡೇರ್ ಹುಡುಗರು ಕೇಳಿದ್ರು ಪ್ರೆಸೆಂಟ್ ಮಾಡ್ಬೇಕಾದಾಗ ಸ್ವಲ್ಪ ಇರುತ್ತೆ. ಕೆಲವೊಂದು ಹುಡುಗರು ನಿಂತರು, ಸರ್ ಎತ್ತಿ ಕೊಟ್ರು ಸ್ಪರ್ಧೆಗಳನ್ನ ಮತ್ತೆ ಇನ್ನಿತರ ಸ್ಪರ್ಧೆಗಳನ್ನ. ಇದು ಒಂದು ನನ್ನ ಸಣ್ಣ ಸಣ್ಣ ಹುಡುಗರಿಗೆ ಒಂದ್ ಮಾಡ್ರಿ, ಸ್ವಲ್ಪ ದೊಡ್ಡ ಹುಡುಗರಿಗೆ ಒಂದ್ ಸ್ವಲ್ಪ ಮಾಡ್ರಿ, ಅದ್ರದ್ದು ಒಂದು ಗಮ್ಮತ್ತು ಬೇರೆ ಇರುತ್ತೆ.
ಪಟ್ಟಣದ ಜನರಿಗೆ ಭಕ್ತಿ ಸುಧೆಯನ್ನ ಹರಿಸ್ತಕ್ಕಂಥ ಕೆಲಸವನ್ನ ಮಾಡತಕ್ಕಂಥದ್ದು ಬಹಳಷ್ಟು ಬಹಳಷ್ಟು ಇದು ಸ್ತುತ್ಯವಾಗಿರ್ತಕ್ಕಂಥದ್ದು. ಹೀಗಾಗಿ ಈ ಎಲ್ಲ ಜಾತ್ರಾ ಕಮಿಟಿಯ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಸರ್ವ ಸದಸ್ಯರಿಗೆ ನಾನು ವೈಯಕ್ತಿಕವಾಗಿ ಬಹಳಷ್ಟು ಬಹಳಷ್ಟು ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಬಹಳಷ್ಟು ನಾವು ಇವತ್ತು ಶ್ರಾವಣ ಮಾಸ ಅಂತ ಹೇಳಿದ ತಕ್ಷಣನೇ ನಾವು ಶ್ರವಣವನ್ನ ಮಾಡ್ತಕ್ಕಂಥದ್ದು. ಬಹಳಷ್ಟು ಬಹಳಷ್ಟು ನಾವು ಭಕ್ತಿಯನ್ನ, ಸಂಗೀತವನ್ನ, ಹಾಗೆ ಒಂದಿಷ್ಟು ಹಿತವಾಗಿರ್ತಕ್ಕಂತಹ, ಅದು ಮಿತವಾಗಿರ್ತಕ್ಕಂತಹ ಮಾತುಗಳ ಮುಖಾಂತರ ನಮ್ಮ ಮನಸ್ಸನ್ನ ಮುದಗೊಳಿಸ್ತಕ್ಕಂಥದ್ದು ಇವತ್ತಿನ ದಿನಮಾನಗಳಲ್ಲಿ ಬಹಳಷ್ಟು ಬಹಳಷ್ಟು ಪ್ರಾಮುಖ್ಯತೆಯನ್ನ ಪಡೆದುಕೊಳ್ತಾ ಇದೆ. ಅದಕ್ಕೆ ನಾವು ಪ್ರಾಧಾನ್ಯತೆಯನ್ನು ಕೂಡ ನೀಡಬೇಕಾಗ್ತಾ ಇದೆ. ಆ ಪ್ರಾಧಾನ್ಯತೆ ನೀಡತಕ್ಕಂತಹ ಕೆಲಸವನ್ನ ದೇವಸ್ಥಾನದ ಕಮಿಟಿಯವರು ಮಾಡಿದ್ದಾರೆ. ಬಹುಶಃ ಇಲ್ಲಿ ನಾವು ಹಿಂದೂ ಧರ್ಮದಲ್ಲಿ ಈ ಶಿವನಿಗೆ ಬಹಳಷ್ಟು ಬಹಳಷ್ಟು ಪ್ರಾಧಾನ್ಯತೆಯನ್ನು ಕೊಡ್ತಾ ಇದ್ದೀವಿ. ಶಿವ ಅಂತ ಹೇಳಿದ್ರೆ ಸೃಷ್ಟಿಕರ್ತ.
ಇಂತಹ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವಂತ ಒಂದು ಜಾಗವನ್ನಾಗಿ ಪರಿವರ್ತಿಸಿದರು. ಅದಕ್ಕಾಗಿ ಅವರಿಗೆ ಇನ್ನೊಂದ್ಸಲ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಈಗ ಭಕ್ತಿಭಾವ ಅಂದ್ರೆ ನೆನಪಾಯ್ತು. ಒಂದು ಮಗು ಹೋಗ್ತಾ ಇತ್ತು ಊರಲ್ಲಿ, ಮಳೆಗಾಗಿ ಪ್ರಾರ್ಥನೆಗಾಗಿ ಡಂಗ್ರ ಹೊಡಿಸಿದ್ರು.
ಸಂಸ್ಕಾರ ಬರ್ಬೇಕಂತಂದ್ರೆ ಭಕ್ತಿ ಭಾವ ಇರಬೇಕು. ಭಕ್ತಿ ಭಾವ ಎಲ್ಲಿರುತ್ತೆ ಅಲ್ಲಿ ಸಂಸ್ಕಾರ ಸಂಸ್ಕೃತಿ ಇರುತ್ತೆ. ಅದಕ್ಕೋಸ್ಕರ ಈ ನಮ್ಮ ಕಮಿಟಿಯವರು ಭಕ್ತಿ ಭಾವ ಗೀತೆಗಳ ಒಂದು ಸ್ಪರ್ಧೆಯನ್ನ ಇಟ್ಟಿದ್ದಾರೆ. ಯಾಕಂದ್ರೆ ಮಕ್ಕಳಲ್ಲಿ ಭಕ್ತಿ ಬರ್ಲಿ, ಭಾವ ಬರ್ಲಿ ಅಂತಂದು. ದೇಶಭಕ್ತಿ ಕೂಡ ಇರಬೇಕು, ಆದ್ರೆ ಅದನ್ನು ಕೂಡ ಮುಂದೆ ಅವರು ದೇಶಭಕ್ತಿ ಗೀತೆ ನಾನು ಹೋದ ವರ್ಷ ಒಂದು ಸ್ಪರ್ಧೆ ಇಡ್ರಿ ಅಂತನೂ ನಾನು ಒಂದು ಸಲಹೆ ಕೊಟ್ಟಿದ್ದೆ. ಅದು ವರ್ಷ ಅವ್ರಿಗೇನೋ ಇದಾಗಿಲ್ಲ. ಆದ್ರೆ ಮುಂದ್ ವರ್ಷ ಆದ್ರೂ ಈ ಒಂದು ಜನಪದ ಗೀತೆಯನ್ನ ತಾವು ಸ್ಪರ್ಧೆ ಇಡ್ರಿ. ಯಾಕಂದ್ರೆ ಅದು ನಶಿಸಿ ಹೋಗ್ತಾ ಇದೆ, ನಮ್ಮ ಸಂಸ್ಕೃತಿಯಲ್ಲೇ ಬರುತ್ತೆ ಅದೆಲ್ಲ. ನೆಮ್ಮದಿ ಎಷ್ಟೋ ರೋಗಗಳು ಕೂಡ ಈ ಸಂಗೀತದಿಂದ ಮುಕ್ತಿಯಾಗಿವೆ. ಎಷ್ಟೋ ಜನಕ್ಕೆ ಅದೊಂದು ಸಂಗೀತ ಒಳ್ಳೆ.
ಶಿವಮಾರುತಿ ದೇವಸ್ಥಾನಕ್ಕಾಗಿರ್ಬೋದು, ಸಂಗಪ್ಪನ ಗುಡಿಗಾಗಿರ್ಬೋದು, ಇನ್ನು ಮಠ ಮಂದಿರಗಳಿಗೆ ಹೋಗ್ತಾ ಇರ್ತೀವಿ ನಾವ್ ಇವತ್ತು. ಆದ್ರೆ ಇವತ್ತು ಏನಾಗೈತೆ ಅಂತಂದ್ರ ಅದು ಪ್ರಸ್ತುತ ಎಲ್ಲ ಇವತ್ತಿನ ತಾಯಂದ್ರ ತಲೆಗೈತಿ, ಆದ್ರ ಮಕ್ಕಳಲ್ಲಿ ಅದಿಲ್ಲ. ಯಾಕಂತಂದ್ರ ತಾಯಂದ್ರು ಗುಡಿಗೆ ಹೋಗ್ತಾರೆ, ಏನ್ ಮಾಡ್ತಾರ, ಎಣ್ಣೆ ಬತ್ತಿ ತಗೊಂಡ್ ಹೋಗ್ತಾರ. ಆ ಗುಡಿಗೆ ಹೋಗಿ ಎಣ್ಣೆ ಬತ್ತಿ ಕೊಟ್ಟು ಎಡಿ ಮಾಡ್ಕೊಂಡ್ ಬರ್ತಾರ. ಮತ್ತ ಆಧಾರ ತಂದ್ ತಲೆಗೆ ಹಚ್ಕೋತಾರ, ಮಕ್ಳಿಗೆ ಕೊಡ್ತಾರ. ಮಕ್ಳು ಏನ್ ಮಾಡ್ತಾರ, ಏ ಹೋಗ್ವಿ ಅದನ್ನೇನ್ ಹಚ್ತಿ ಅಂತಂದು ಮಕ್ಕಳು ಅಂತಾರೆ ಇವತ್ತು. ಯಾಕೆ ಅಂತಂದ್ರ ಅದನ್ನ ಮಕ್ಕಳಿಗೆ ಯಾಕೆ ತಿಳಿಸ್ಬೇಕು ಅಂತಂದಾಗ, ಇವತ್ತು ಮಕ್ಕಳು ಅನ್ನುವಂಥದ್ದು ಹೆಂಗಾಗಿದೆ ಅಂತಂದ್ರ ಅವ್ರು ಆರ್ಟಿಫಿಷಿಯಲ್ ಆಗ್ಬಿಟ್ಟಾರ ಇವತ್ತು. ಯಾಕಂತಂದ್ರ ಮೊದಲೆಲ್ಲ ಸಂಬಂಧ ಬಹಳ ಇತ್ತು. ಏನಂತಂದ್ರ ತಂದೆ ತಾಯಿ ಮಕ್ಕಳು ಮತ್ತು ಅಜ್ಜ ಜೊತೆ ಬಹಳ ಹೊಂದಾಣಿಕೆಯಿಂದ ಇರ್ತಿದ್ರು. ಇವತ್ತೇನಾಗೈತಿ, ಅವ್ರು ನೋಡುವಂತ ವಸ್ತು ಕೂಡ ಏನಾಗೈತಿ, ಒಂದು ಫೋನ್, ಅದು ನಿರ್ಜೀವ ವಸ್ತು. ಯಾಕಂದ್ರ ಅದು ನಮ್ ಜೊತೆ ಮಾತಾಡಂಗಿಲ್ಲ. ಅದೇನಾಗತ್ತ, ನಾವ್ ಹೆಂಗ್ ಕೇಳ್ತಾ ಅದ್ ಮಾತ್ ನಮ್ ಮಾತ್ ಕೇಳುತ್ತಾ, ಅದು ಹೆಂಗ್ ಹೇಳ್ತಾ ನಾವ್ ಅದ್ರ ಮಾತ್ ಕೇಳ್ತೀವಿ. ಇನ್ನೊಂದ್ ಏನ್ ಮಾಡ್ತೀವಿ, ಪುಸ್ತಕವನ್ನು ಕೊಡ್ತೀವಿ ಮಕ್ಕಳಿಗೆ, ಅದು ಕೂಡ ಮಾತಾಡಂಗಿಲ್ಲ. ಏನಾಗತ್ತ, ಅದೇನ್ ಮಾಡ್ತಾ, ನಾವು ಎಷ್ಟು ತಲೆ ಬಗ್ಗಿಸಿ ಓದ್ತೀವಲ್ಲ ಅದು ನಮ್ ತಲೆ ಎತ್ತಿ ನಡ್ಸುತ್ತಾ. ಅದನ್ನ ಬಿಟ್ಟು ಏನ್ ಮಾಡ್ತೀವಿ, ನಾವು ಯಾವ್ದನ್ನ ಓದ್ಬೇಕು ಯಾವ್ದನ್ನ ಬಿಡ್ಬೇಕು ಅದನ್ನ ಮಾಡ್ತಾ ಇಲ್ಲ. ಯಾಕಂತಂದ್ರ ಒಂದು ಫೋನ್ ಹಿಡ್ಕೊಂಡ್ ನಾವ್ ಏನಾದ್ರು ನೋಡ್ಕೊಂಡ್ ಕುಂತ್ರ ಅದನ್ನ ತಲೆ ಎತ್ತ ಕೆಲಸ ಮಾಡಂಗಿಲ್ಲ, ಯಾವಾಗ್ಲೂ ತಲೆ ಬಗ್ಸಂತಾನೆ ಇರ್ತೀವಿ. ಯಾಕಂತಂದ್ರ ಫೋನ್ ನೋಡುವಾಗ ಹಿಂಗ್ ತಲೆ ಬಗ್ಸಿ ನೋಡ್ಬೇಕು ನಾವು, ತಲೆ ಎತ್ತಿ ನೋಡಕ್ ಬರಂಗಿಲ್ಲ. ತಲೆ ಎತ್ತಿ ನೋಡ್ರೆ ತಲೆ ಗೋಣ್ ಹೋಗುತ್ತೆ ನಮ್ದು. ಹಾಗಾಗಿ ಎಷ್ಟು ಪುಸ್ತಕ ಓದ್ತೀವಲ್ಲ, ಎಷ್ಟು ಜ್ಞಾನಾರ್ಜನೆ ಮಾಡ್ಕೊಂಡು ಹೋದಾಗ ನಮ್ಮಲ್ಲಿ ಇರ್ತಕ್ಕಂತ ಏನೇನು ಆಲೋಚನೆ ಇರ್ತಾವ, ಏನೇನು ಗೊಂದಲ ಇರ್ತಾವಲ್ಲ, ನಿವಾರಣೆ ಆಗೋಂತ ಹೋಗುತ್ತಂತ. ಅದಕ್ಕನ್ನ ಜೀವಿಸ್ಬೇಕಂತ. ಹೆಂಗ್ ಜೀವಿಸ್ಬೇಕಂತಂದ್ರ ಪರೋಪಕಾರಕ್ಕೆ ಜೀವಿಸ್ಬೇಕಂತ. ಹೇಗೆ ಬಸವಣ್ಣ ಒಂದು ರೀತಿಯೊಳಗ ಕಷ್ಟಕ್ಕೆ ಕಾಲಕ್ ಬಂದ, ಅವಾಗಿನ ಕಾಲದ ಶರಣರೆಲ್ಲ ಎಷ್ಟು ಅದ್ಭುತವಾಗಿದ್ರು ಅಂತಂದ್ರ, ಯಾರ ಆ ಪಲ್ಲಕ್ಕಿ ಹೊರುವಾಗ ಮುಂದಿದ್ದಾಗ ನಮ್ಮಲ್ಲಿ ಇರ್ತಕ್ಕಂತ ಏನೇ ದುರಾಸೆಗಳು ಇದ್ದಾಗ, ನಮ್ಮಲ್ಲಿ ದುರಾಲೋಚನೆ ದುಶ್ಚಟಗಳು ಏನಾಗ್ತಂತಂದ್ರ ಆ ದೇವರ ಸಮರ್ಪಣೆ ಆಗತ್ತೆ ಇವತ್ತು. ಯಾಕೆ ನಾವು ದೇವಸ್ಥಾನ ನಮಸ್ಕಾರ ಮಾಡ್ತೀವಿ ಅಂತಂದಾಗ, ಆತ ನಮ್ಮಲ್ಲಿ ಇರ್ತಕ್ಕಂಥ ಕಷ್ಟಗಳನ್ನ ದೂರ ಮಾಡಿ ಒಳ್ಳೆಯ ಸದ್ವಿಚಾರ ಕೊಡೋಕೋಸ್ಕರ ನಾವು ದೇವರಿಗೆ ನಮಸ್ಕಾರ ಮಾಡ್ತೀವಿ ಅಂತಂದಾಗ, ಆ ಯಾವಾಗ ನಾವು ಪಲ್ಲಕ್ಕಿ ಒಳಗ್ ಬಂದು ಆ ಪಾದಯಾತ್ರೆಗೆ ನಾವು ನಡೆದಾಗ ಮಾತ್ರ ನಮ್ಮಲ್ಲಿ ಇರ್ತಕ್ಕಂಥ ಸತ್ಕೀರ್ತನೆಗಳು ಜಾಸ್ತಿ ಆಗತ್ತಂತ. ಇವತ್ತು ಹೆಂಗ ಒಂದು ಗುಡಿಗೆ ಒಂದು ಕಳಶ ಪ್ರಾಯ ಇರ್ತಕ್ಕಂಥ ಕಳಶ ಎಷ್ಟು ಮುಖ್ಯನೋ, ಹಂಗ ನಮ್ಮ ಬದುಕಿಗೆ ನಾ ಯಾವಾಗ ಕಿಮ್ಮತ್ತು ಬರುತ್ತಂತ ವಿಚಾರ ಮಾಡಿದಾಗ, ಯಾವಾಗ ನಮ್ಮ ಕಣ್ಣಿಗೆ ಒಂದು ಒಳ್ಳೆಯ ಕಿಮ್ಮತ್ತು ಬರುತ್ತಂತ ಅಂದಾಗ, ಯಾವಾಗ್ಲೂ ನಾವು ಒಳ್ಳೇದನ್ನ ನೋಡ್ತೀವಲ್ಲ, ಅವಾಗ ಈ ಕಣ್ಣಿಗೆ ಕಿಮ್ಮತ್ತು ಬರುತ್ತಂತ.
ಬಹಳ ಗುಪ್ತವಾಗಿ ಅವನ ಸಮೀಪ ಹೋಗ್ತೀವಿ ನಾವು ಇವತ್ತು. ಎಷ್ಟು ನಾವು ಆತನಿಗೆ ನಾವು ಎಲ್ಲರಿಗೂ ತೋರಿಕೆಗೋಸ್ಕರ ಮಾಡೋದಾಗ ಹೋದಾಗ ಅಲ್ಲಿರ್ತಕ್ಕಂಥ ದೇವರಿಗೆ ಭಕ್ತಿ ಕಾಣಂಗಿಲ್ಲ, ಬರೀ ಅವ್ರ ಹಣ ಒಂದಷ್ಟೇ ಕಾಣುತ್ತಾ. ನಾವೆಲ್ಲ ಎಷ್ಟು ಗುಪ್ತ ಕಾಣಿಕೆ ಮುಖಾಂತರ ದೇವರಿಗೆ ಸಮರ್ಪಣೆ ಮಾಡ್ತೀವಿ, ಆತನ ಗುಪ್ತನ ಹೃದಯಕ್ಕೆ ನಾವು ಸೇರ್ಕೋತೀವಿ ಅನ್ನುವಂಥದ್ದು ಮಾತನ್ನ ತಾವೆಲ್ಲ ತಲೆಗಿಟ್ಕೋಬೇಕು. ಹಾಗಾಗಿ ಈ ಒಂದು ಕೈಗೆ ಕಿಮ್ಮತ್ ಯಾವಾಗ ಬರ್ತಂತಾಗ ಪರೋಪಕಾರ ಮಾಡಿದಾಗ ಕಿಮ್ಮತ್ ಬರ್ತದೆ.
ಸ್ಪರ್ಧೆಯ ಪ್ರಥಮ
ಕುಡಿದ್ರೆ ಬಹಳ ಆರೋಗ್ಯಕ್ಕೆ ಒಳ್ಳೆಯದು. ಮಕ್ಕಳಿರುವಂತಹ ಸೊಳ್ಳೆಗಳು ಕೂಡ ಬರಲಿ. ಈ ಮಹನೀಯರು ಕೂಡ ಧನ್ಯವಾದಗಳು.
ಈ ಕಾರ್ಯಕ್ರಮವನ್ನ ನಾ ತಪ್ಪಿಸ್ಕೊಂಡಿದ್ದೆ ಅಂದ್ರ ನಾ ಬಾಳ ಮಿಸ್ ಮಾಡ್ಕೋತಿದ್ದೆ. ಯಾಕಂದ್ರೆ ತಲೆ ಜಿಡ್ ಹಿಡಿದಿತ್ತಂದೀಗ ನಮ್ಮ ಪ್ರಾಧ್ಯಾಪಕರ ಜೊತೆ ಗುದ್ದಾಡಿ ಗಾಯನವನ್ನ ಕೇಳಿ ನನ್ನ.